ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ಎಲ್ಲೋದ್ರು K G F K G F ಅಂತ ಕೂಗ್ತೀರಾ. ಬಹಳ ಪ್ರೀತಿಯಿಂದ ಮಾಡ್ತಾ ಇದೀವಿ. ನೀವು ಹೆಮ್ಮೆ ಪಡುವಂತ ಸಿನಿಮಾ ಅದಾಗತ್ತೆ. ಅಲ್ರಪ್ಪ, ನೀವು ಡೈಲಾಗ್ ಡೈಲಾಗ್ ಅಂತೀರಾ, ಡೈಲಾಗ್ ಮಾತಾಡಿದ್ರೆ ಡೈಲಾಗ್ ಹೊಡಿತಾನೆ ಅಂತಾರೆ. ನಾನು ಎಲ್ಲೋಗ್ಲಿ? ಯಾವ ಡೈಲಾಗು? ಯಾವ್ಯಾವ? ಸಂತು ಸ್ಟ್ರೈಟ್ ಫಾರ್ವರ್ಡ್. ನುಗ್ಗೋ ಬುಲೆಟ್ಗೆ ಎದುರುಗಡೆ ಯಾವನಿದ್ರೇನು ನುಗ್ತಾ ಇರದೆ, ಎದೆ ಸೀಳ್ತಾ ಇರದೆ. ಕೆ ಜಿ ಎಫ್ ಒಂದ್ ಎರಡು ತಿಂಗಳು ತಡೀರಪ್ಪ, ಆಮೇಲೆ ಹೇಳ್ತೀನಿ. ವೆಯ್ಟ್ ಮಾಡಿ, ಒಳ್ಳೆ ಡೈಲಾಗ್ ಹೇಳ್ತೀನಿ. ಅಂತಮ್ಮ, ಕಾಲ್ ಎಳಿಲೇಬೇಕು ಅಂತ ಕಾಂಟ್ರವರ್ಸಿ ಮಾಡೋರ್ಗೆ ಬೇಡ ಅಂದ್ರೆ ಬಿಟ್ಟರೆಲ್ಲ ಮಾಡ್ಲಿ ಬಿಡ್ಲ. ಕಾಲ್ ಎಳೆಯೋರು ಯಾವತ್ತಿದ್ರು ಕಾಲ್ ಕೆಳಗಿರ್ತಾರೆ. ಪ್ರೀತಿ ಅಭಿಮಾನ ಇಟ್ಟಿರೋ ಜನಗಳು ಹೃದಯದಲ್ಲಿರ್ತಾರೆ. ರಾಮಾಚಾರಿ, ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ ಎಲ್ಲ ಯಾವಾಗ್ಲೂ ಒಂದ್ಸಲನೇ ಬರೋದು. ಅದು ಬರುತ್ತೆ ಅನ್ಬೇಕಾದ್ರೆ ಒಂದ್ ಭಯ ಇರುತ್ತೆ, ಬಂದ್ ಹೋದ್ಮೇಲೆ ಅದ್ರ ಹವಾ ಇರುತ್ತೆ. ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ಬಂದ ಮೇಲೆ thank you, thank you very much. Preethi.